ಕಲಾವಿದರಿಗೆ ಏನಾದ್ರು ಒಂದು ಒಳ್ಳೇದು ಮಾಡಬೇಕು ಅಂತ ಹೇಳಿ bank janardhan ಅವರು, ಡಿಂಗ್ರಿ ನಾಗರಾಜ್ ಅವರು, ಹೊನ್ನವಳ್ಳಿ ML Suresh ಅವರು, ಮೂಕ್ ಸುರೇಶ್ ಅವರು, ನಾನು, ML ಲಕ್ಷ್ಮೀದೇವಿಯವರು, ಆಶಾಲತರು ಎಲ್ಲರೂ ಸೇರಿ ಒಂದು ಪೋಷಕ ಕಲಾವಿದರ ಸಂಘ ಅಂತೇಳಿ ನಾವು ಮಾಡ್ದೋ. ಅವಾಗಿಂದನೂ ಅವರು bank janardhan ಅವರು ಒಂದು ಪೋಷಕ ಕಲಾವಿದರಿಗೆ ನಮಗೇನು ಬೆನಿಫಿಟ್ಗಳು ಸಿಗ್ತಾ ಇಲ್ಲ, ನಮ್ಮಿಂದ ನಾವೇನಾದ್ರು ಮಾಡ್ಕೊಬೇಕು ಅಂತೇಳಿ ಈ ಸಂಘನ ಓಪನ್ ಮಾಡ್ದೋ. ಅಲ್ಲಿಂದ ಇಲ್ಲಿವರೆಗೂ ಒಂದು 4, 5, ಒಂದು 10, 12 ವರ್ಷ, 8 ವರ್ಷ ಅವರೇ ಅಧ್ಯಕ್ಷರಾಗಿ ಕೆಲಸನ ಬಾರು ಅಚ್ಚುಕಟ್ಟಾಗಿ ಎಲ್ಲ ಪೋಷಕ ಕಲಾವಿದರನ್ನು ಒಂದೇ ರೀತಿ ತಗೊಂಡು ಇವಾಗ ನಮ್ಮ ಸಂಘದಲ್ಲಿ 326 ಜನ ಇದ್ದಾರೆ. ಲಾಸ್ಟ್ ಟೈಮ್ 2023ರಲ್ಲಿ ನನಗೆ ಸಪೋರ್ಟ್ ಮಾಡಿ ನನ್ನನ್ನು ಅಧ್ಯಕ್ಷನಾಗಿ ಗೆಲ್ಲಿಸಿದ್ರು bank janardhan ಅವರು. ಕೆಲವು ಅಡುಕು ತಡುಕುಯಿಂದ ಏನೇ ಒಂದು ಸಮಸ್ಯೆ ಇದ್ರೂ ನಾವು ಅವ್ರ ಹತ್ರನೇ ಕೇಳ್ತಾ ಇದ್ದೋ, ಹೇಗೆ ಮಾಡಬೇಕು, ಹೇಗೆ ಸಂಘನ ನಡೆಸಬೇಕು, ಏನಾರು ತಪ್ಪಾದರೆ ಅವ್ರನ್ನೇ ಕೇಳ್ತಾ ಇದ್ದೋ. ಇವತ್ತು ನಮ್ಮನ್ನೆಲ್ಲ ಬಿಟ್ಟು 326 ಜನ ಒಂದು ಪೋಷಕ ಕಲಾವಿದರನ್ನು ಬಿಟ್ಟು ಇವತ್ತು ವಿಧಿವಶ ಆಗಿದ್ದಾರೆ. ನಮ್ಮೆಲ್ಲ ಪೋಷಕ ಕಲಾವಿದರ ಸಂಘದ ಪರವಾಗಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ.